ಮಾಡೋದಲ್ಲಿ ಸಾಕ್ ಸಾಕಾಗೈತಿ ಹುಡುಗನ್ ಸಲಾಗಿ. ತಿನ್ನಾಕನು ಹಂಗ ಮಾಡಾಕನು ಹಂಗ ಇರ್ಬೇಕು. ಏ ರಾಮ, ಇನ್ನೂ ಆಗಿಲ್ಲ ನಿನ್ನ ಮುಸುರಿ ತಿಕ್ಕೋದು? ಎಷ್ಟೊತ್ತ ನೀ ಕೆಲಸ ಮಾಡೋದು?
ಆತೇವ.
ದೌಡ್ ದೌಡ ಭಾಂಡೆ ತೊಳ್ಕೊಂಡು ಬಾ. ಊಟ ಊಟ ಮಾಡಕ್ಕೆಂತ.
ಇದಕ್ ಮುಗಿಸಿ ಬರ್ತೀನಿವ.
ಊರ ದಂಡ ಪಿಂಡ ನೀನು ಒಳೆ ಅದಿದಿ.
ಮಗನ, ನಿನ್ ಸಂಕಟ ನೋಡಾಕ ಆಗವಲ್ದು, ದೇವರದಾನ್ ಬಿಡು. ಮಗ, ಇದು ದೈವ ಪರೀಕ್ಷೆ, ಸಹಿಸ್ಕೋ ಸಹಿಸ್ಕೋಪ್ಪ. ಅಯ್ಯೋ ನನ್ನ ಮಗನ, ನಾ ಈಗ ಏನ್ ಮಾಡ್ಲಪ್ಪ?
ಕರಿ ಪುರ್ಸತ್ಗಿಲ್ದ ಬಂದು ಕುಂತ್ಯ ಕೂಳಿಗೆ ತಗೋ ತಿನ್ನು.
ಮಗ, ನೋಡ್ಲಾರೆ ನಿನ್ ಸಂಕಟ.
ಅಲೇ ನನ್ನ ರಾಮ ಉಣ್ಣಾಕತ್ತಲ್ಲ. ಯಾಕೋ ತಾಟ್ ಸರಿಸಿದಿ? ಯಾಕ ನನ್ನ ಎದುರಾಗತ್ತಂತ ಹೇಳಿದೇನ? ಹುಚ್ಚ, ಯಾವಾಗಲೂ ಮಕ್ಕಳ ಮೇಲೆ ತಂದೆ ತಾಯಿ ನೆದರ್ ಬೀಳಂಗಿಲ್ಲ, ಹಿರಿಯರು ಶಾಸ್ತ್ರ ಮಾಡ್ಯಾರಪ್ಪ. ತಾ, ನಾ ಎಲ್ಲ ಉಣಿಸ್ತೇನೆ. ನಿಮ್ಮವ್ವ ಸತ್ತಾಗ್ನಿಂದ ನಾನೇ ಉಣಿಸ್ತಿದ್ದೆ. ಎಷ್ಟು ದಿವಸ ಆತಪ್ಪ ನಿನಗೆ ಉಣಿಸ್ಲಾರ್ದ. ತಾಯಿ, ನಾ ಉಣಿಸ್ತೇನೆ.
ಬ್ಯಾಡಪ್ಪ, ನಾ ಉಣ್ತೀನಿ.
ತಂದೆ ಮಾತಿ ಮಲೇನ ನಿನಗ?
ಉಣ್ತೀನಪ್ಪ.
ಬೇಡ, ನಾನ ಉಣಿಸ್ತೇನೆ. ಭಾಳ ದಿವಸದ ಮೇಲೆ ಉಣಸಂಗಾಗೈತಿ. ನಾ ಎಲ್ಲ ಉಣಿಸ್ತೇನೆ, ಸುಮ್ಮನಿರು.
ರಾಮ, ಈ ಹಳಸಿದನ್ನ ಹೆಂಗ್ ಉಣ್ಣಾಕತ್ತೀಯೋ ನನ್ನ ಮಗ? ಇದು ನಿಂದಲ್ಲ ತಪ್ಪು, ಇದೆಲ್ಲ ನಿಮ್ಮವನ್ ಕಾರ್ಬಾರ. ಜಮನಿ, ಏ ಜಮನಿ, ಜಮನಿ,
ಥೋ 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 ಥೋ, ಯಾಕೆ ಒದರ್ತೀರಿ?
ನನ್ನ ಮಗ ರಾಮಗ ಹಳಸಿದನ್ನ ಕೊಡ್ಬೇಡ ಅಂತ ಎಷ್ಟು ಸಲ ಹೇಳ್ಬೇಕು ನಿನಗ?
ಏನಾತು? ಇನ್ನೇಗಿರ ನಾನ ತಿಂದೀನಿ, ಇನ್ನೊಂದು ಇಟ್ಟಿತ್ತು ಕೆಡಿಸಬಾರ್ದು ಅಂತ ಕೊಟ್ಟಿನಿ.
ನೀನ ತಿಂದಿಯಾ ಇದನ್ನ?
ಹ್ಞೂ ಹ್ಞೂ
ಹಂಗಾರ ನನ್ನ ಮುಂದೆ ತಿನ್ನುವಂತೆ ತಡಿ.
ಇನ್ನೇಗಾರ ತಿಂದೀನಿ.
ಈಗ ನನ್ನ ಕೈಯಲ್ಲೇ ತಿನ್ನ, ನನ್ನ ಕೈಯಲ್ಲೇ ತಿನ್ನು.
ಅಯ್ಯೋ, ಹೊಟ್ಟೆ ತುಂಬೈತೆ ಬರ್ರಿ. ಅಯ್ಯೋ,
ಹ್ಮ್, ಈಗ ಹೆಂಗಾತ್ ನೋಡು ನೋಡು, ಈಗ ಹೆಂಗಾತು? ಆ ನಾ ಉಣಿಸಿದಾಗ ಹಸಿದ್ದಿಲ್ಲ ಅಂತಂದಿ, ನೀನ ಉಂಡೇನಿ ಅಂತಂದಿ.
ಅವನಿಗೇನು ಒಬ್ಬರಿಗೆ ಕೊಟ್ಟೇನೇನ್ರಿ?
ಹ್ಮ್ ಹ್ಮ್ ಈಗ ಅದಕ್ಕೆ ಉಗುಳ್ದೆ ಅಲ್ಲ.
ನಾನು ತಿಂದಿದ್ದೆ, ಮತ್ತೊಂದಿಷ್ಟು ಟೈಮ್ ಆಗೈತಿ, ಅದಕ್ಕೆ ಹಂಗಾಗೈತೆ ಅದು.
ಯದ ನಿನ್ನ ಮಗಗೆ ಉಣಿಸ್ಬೇಕು ಶೇಖರ್ಗ.
ಏನು ಮಾಡೋದು ಈಗ? ತಿಂದಾನೆಲ್ಲ ಮುಗಿದು ಈಗ ಅದನ್ನ ಚೆಲ್ಲದೈತೆ, ನೀವು ತಿನ್ರಿ.
ಹ್ಮ್, ನಾ ತಿಂತೀವಿ. ಇನ್ಮೇಲೆ ಈ ಮನ್ಯಾಗ ನಾನು ನನ್ನ ಮಗ ಉಣ್ಣೋದೇ ಇಲ್ಲ. ಹೋಟೆಲ್ದಾಗ ಉಣ್ತೀವಿ, ಹೋಟೆಲ್ದಾಗ. ನೀವ ಉಣ್ರಿ.
ನಿಮ್ಮ ಮನೆಯವ್ರು ನಾನಾರ ಏನು ಮಾಡಲಿ? ಕೆಡಿಸ್ಬಾರ್ದು ಅಂತ ಇಟ್ಟೆ, ಅದು ಹಂಗಾಗೈತಿ, ಇದು ಹಿಂಗಾಗೈತಿ ಅಂತ. ಹೋಗ್ರಿ ಹೋಗ್ರಿ, ಹೋಟೆಲ್ ಕರ ಹೋಗ್ರಿ, ದಾಬಾ ಕರ ಹೋಗ್ರಿ. ನಾನು ನನ್ನ ಮಗ ಶೇಖರ ಕಮ್ ಕಮ್ ಅಂದ ಮಾಡಿ ಆರಾಮ ಹೊಟ್ಟೆ ತುಂಬ ತಿಂದು ಕಣ್ ತುಂಬ ನಿದ್ದೆ ಮಾಡ್ತೀವಿ. ಬಂದರ್ ಹೇಳಾಕ ಮಗಂದು. ಶೇಖರ, ಏ ಅಪ್ಪ ಶೇಖರ, ಏ ಶೇಖರ ನಿಂದ್ರು, ಏ ಊಟ ಮಾಡ್ಕೊಂಡು ಹೋಗಯ್ಯಪ್ಪ.
ಇಲ್ಲ ಬಾ, ನಾ ಬರೋ ಕೆಲಸ ಐತ್ ಬೇ ನಂದು ಒಂದ್ ಸ್ವಲ್ಪ ಸ್ವಲ್ಪ ಕೆಲಸ ಐತ್ ನಂದು, ಹೋಗಿ ಬರ್ತೀನಿ ಒಂದ್ ಸ್ವಲ್ಪ.
ಕೆಲಸ ಇದ್ದೇ ಇರ್ತಾವ ತಮ್ಮ, ನಿನ್ ಬಿಟ್ಟದಾವ ಕೆಲಸ. ನಿನ್ ಸಲುವಾಗಿಂತ ಖೀರ್ ಮಾಡಿನು ಅಪ್ಪ. ಹ್ಞೂ, ಚಂದಾಗ ತುಪ್ಪದಾಗ ಅಕ್ಕಿ ಹುರಿದು ದ್ರಾಕ್ಷಿ, ಗೋಡಂಬಿ, ಏಲಕ್ಕಿ, ಕಸ್ಕಸಿ, ಕೊಬ್ಬರಿ ನೀವು ಉಣ್ಲಿ ಅಂತ ಕಾಳಜಿಲಿ ಪ್ರೀತಿಯಿಂದ ಮಾಡಿನ ಕಂದ.
ಆಗ್ಲಿ ಒನ್ ಅಲ್ಲಿ ನಮ್ಮ ದೋಸ್ತರು ಕಾಯಕತ್ತಾರ, ಹೊಳ್ಳಿ ಬಂದು ಉಣ್ತೀನಿ ಬೇ ನಾನು.
ಹೇಳು, ಊಟ ಮಾಡ ತಮ್ಮ. ಏ ಶೇಖರ ತಮ್ಮ,
ಕೆಲಸ ಐತೆ ಅಂತ ಹೇಳ್ತೀನಿ, ಒಟ್ಟ ತಲೆ ತಿನ್ನೋದು ಬಿಡೋದು ನೋಡಿ ಅವ್ರು. ಬರ್ತೀನಿ, ಈ ಕಡೆ ಬರ್ತೀನಿ ಅಂತ ಬಂದು ಉಣ್ತೀನಿ ಅಂತ.
ಆ ಶಿವ ಶಿವ, ಅಯ್ಯೋ ಕಾಲ, ಅಯ್ಯವ್ವ, ಅಯ್ಯೋ ಅಯ್ಯೋ.
ಯಾಕ ಮರಳ ಬಿದ್ದಿ ಅಂತಲ್ಲ?
ಹೌದಾ ಮಾರಾಯ,
ಏನಾಯ್ತು? ಏನ್ ಮಾಡಕ್ ಹೋಗಿದ್ದಿ?
ಇವತ್ತ ಶಾವಿಗೆ ಪಾಯಸ ಮಾಡ್ಬೇಕಂತ ಮ್ಯಾಲಿಂದ ಡಬ್ಬಿ ತಗೋಬೇಕಂತೇಳಿ ಸ್ಟೂಲ್ ಮೇಲೆ ಹತ್ತಿ ಡಬ್ಬಿ ಜಕ್ಕೊಳಕ್ ಹೋಗಿದ್ದೆ, ಜೋಲ್ ಹೋಗಿ ಬಿದ್ದು ಬಿಟ್ನೆ ಮಾರಾಯ.
ಇಬ್ರು ಮಕ್ಕಳಿರಕಲ್ಲ, ನೀ ಯಾಕ ಉದ್ಯೋಗ ಮಾಡಕ್ ಹೋಗಿದ್ದಿ?
ಟೈಮ್ ಇರ್ಬೇಕಲ್ಲ ಅವ್ರ ಮನ್ಯಾಗ.
ಹ್ಮ್, ಇರ್ಬೇಕಲ್ಲ ಅಂದ್ರ ನಡಿ ದವಾಖಾನಿಗಾರ ಹೋಗುನ್ ಬಾ.
ಅಯ್ಯಯ್ಯೋ, ಒಲ್ಲವ್ವ, ದವಾಖಾನೆ ಸುದ್ದಿನ ತೆಗಿಬೇಡ ನನ್ನ ಮುಂದ.
ಏ ರಾಮನ ಕರಸನ ಹೊತ್ಕೊಂಡ್ರ ಬರ್ತಾನ.
ಇಲ್ಲ, ನನ್ನ ಮಗ ನನ್ನ ಮಗ ಶೇಖರನ್ ಕರ ಕಳಿಸ್ರಿ, ಅವ ನಾನು ಎತ್ಕೊಂಡು ಹೋಗಲ್ ನಕ್ಬೇಕಾರ.
ಹಾ ಹಾ, ಶೇಖರ್ ಬಂದು ನಿನ್ನ ಕರ್ಕೊಂಡು ಹೋಗ್ಕಾನ.
ಹ್ಞೂ ನಾ ಮಾರಾಯ.
ಆಯ್ತಾಯ್ತು, ನೋಡ್ತೀನಿ, ಹುಡುಕ್ಯಾಡ್ತೀನಿ, ಸಿಕ್ಕ ಕಳಿಸ್ತೀನಿ, ಇಲ್ಲ ಅಂದ್ರ ನಿಮ್ಮ ತಮ್ಮನ್ನ ಸಿದ್ದಣ್ಣನ ಕಳಿಸ್ತೀನಿ, ಅವನ ಕರ್ಕೊಂಬಾ.
ಅಯ್ಯೋ, ಯಾರನ್ನ ಕಳ್ಸ ಮಾರಾಯ?
ಹಾ, ಬರ್ತೀನಿ ತಡಿ.
ಆದ್ರೆ ಶೇಖಪ್ಪನ ದೌಡ್ ಕೊಟ್ಟು ಕಳ್ಸು ಶೇಖರು. ಅಯ್ಯೋ ಬಂದೆ ಆತಮ್ಮ, ಬಾರಯಪ್ಪ, ಬಿದ್ನಪ್ಪ ಯಪ್ಪ.
ಹ್ಞೂನಕ್ಕ ಬಿದ್ದೆ ಅಂತಲೇಕ ಮಾವ ಹೇಳಿದ್ ನಾವು ಈಗ ಇದ್ರಿ ಬೆಟ್ಟ ಅದ ಬಿದ್ದೆ ಅಂತ ಕೇಳಿ ಎಣ್ಣೆ ಹೊಡೆದು ಬಿಟ್ಟು ಗಾಬರ್ಸಿ ಬಂದಿ ನೋಡವ.
ಅಯ್ಯೋ ತಮ್ಮ, ನೀನು ಕುಳಿತೀಯ?
ಇಲ್ಲವ, ಹೊಲಕ್ಕ ಎಣ್ಣೆ ಹೊಡೆದಿತ್ತಲ್ಲ ಅದಕ್ ಬಿಟ್ಟು ಬಂದಿನಿ. ನಾ ಎಲ್ಲಿ ಕುಡ್ತೀನಿ ಅವ? ಹಾಕಿ ಬಿದ್ದಾಳ ಅಂತಂದ ಅದಕ್ ಗಾಬರಿಸಿ ಬಂದವ. ಏನ್ ಮಾಡಕ್ ಹೋಗಿದ್ದೇವ?
ಹೌದಲ್ಲ ಯಪ್ಪ, ಶಾಂಗಿ ಡಬ್ಬಿ ತಗೊಳಕ್ ಹೋಗಿದ್ನ, ಸ್ಟೂಲಿನ ಕಾಲು ಮುರಿದಿತ್ತ, ನಾವು ಹೊತ್ಕೊಂಡ್ ಬಿದ್ನಪ್ಪ ನೋಡ್ಲಾರ್ದ.
ನಿನ್ ಮಕ್ಳು ಇದ್ನಿಲ್ಲ ಹೇಳ್ಬೇಕಿಲ್ಲ ಅವ್ರಿಗೆ?
ಅಯ್ಯೋ, ಅದು ಎಲ್ಲಿರುತ್ತೆ ಮಾರಾಯ? ಒಂದು ಮುಂಜಾನೆ ಹೋದ್ರ ಸಂಜೆನಾಗ ಬರ್ತಾನ ಅವ. ಬರೋಳಗ ಇವತ್ತರ ಏನಾರ ಒಂದು ಸಿಹಿ ಮಾಡಿಡ್ಬೇಕಂತ ನಾ ಬಡ್ಕೊಂಡು ಹತ್ತಿದ್ ನೋಡ ಮಾರಾಯ.
ಅಲ್ಲ, ದಾಖಲೆಗೆ ಹೋಗಿ ಬರ್ಬೇಕಿಲ್ಲ ಯಾಕೆ ಒಂದಿಟ್ಟು?
ಅವ್ವ, ದವಾಖಾನಿಗೆ ಬೇಡಪ್ಪ.
ಏ, ಹಂಗಂದ್ರೆ ಹೆಂಗ ಯಾಕ ಸ್ವಲ್ಪ
ಯಪ್ಪ, ಇಟ್ಟಿಟ್ಟು ಗುಳಿಗೆ ಕೊಡ್ತಾರ, ನಾಲ್ಕು ನಾಲ್ಕು ಇಂಜೆಕ್ಷನ್ ಮಾಡ್ತಾರ.
ಮತ್ತ ಕಮ್ಮ ಆಗ್ಬೇಕಿಲ್ಲ ಯಾಕದು? ಹಂಗ ಕಮ್ಮ ಆಗತ್ತನವ?
ವಲ್ಲಪ್ಪ, ನಾ ದವಾಖಾನೆ ಸುದ್ದಿಗೆನ ವಲ್ಲ.
ಹಿಂಗ್ ಮಾತಾಡಿದ್ರೆ ಹೆಂಗವ ನೀನು?
ಹೋಗಪ್ಪ, ದೌಡ ಹೋಗಿ ನನ್ನ ಮಗನ ಕರ್ಕೊಂಬಾರಪ್ಪ, ಸಿದ್ದು ಶೇಖರನ್ ಕರ್ಕೊಂಬಾರೋ. ಆಗತ್ತಪ್ಪ.
ಶೇಖರ್ಗ ಯವ್ವ ಅವ್ನಿಗೆ ಹೇಳಾಕ ನಮ್ಗ ಆಗೋದಿಲ್ಲವ.
ಹ್ಮ್.
ಇನ್ನ ರಾಮ ಹೇಳಂದ್ರೆ ಹೇಳ್ತೀನಿ ನೋಡವ.
ಬೇಡ, ಅವನ ಸುದ್ದಿನ ಬೇಡ. ಆ ರಾಮನ ನನ್ನ ಸನಕ್ಕೆ ತರೋದ ಬೇಡ. ನನ್ನ ಮಗ ಶೇಖರನ್ ಕರ್ಕೊಂಬಾರ ಸಿದ್ದಪ್ಪ.
ಅವ ಎಲ್ಲಿರ್ತಾನ ಏನವ, ಹುಡ್ಕಾಡಕಂತ ಹೋಗ್ಬೇಕು ನೋಡವ ಅವ್ನ ಇನ್ನ.
ಎಲ್ಲ ಹುಡುಕಪ್ಪ, ಹ್ಯಾಂಗಾರ ಮಾಡಿ ಕರ್ಕೊಂಬ ಸಿದ್ದು, ದೌಡ್ ಹೋಗಪ್ಪ.
ಆತು, ಅವ್ನ್ ನೋಡ್ಕೊಂಡು ಕರ್ಕೊಂಡ್ ಬರ್ತೀನಿ ಅಂತಾಳವ ನಾನು. ಆ ಆಯ್ತು, ಕರ್ಕೊಂಡ್ ಬರ್ತೀನಿ ಅಕ್ಕ. ಹಾ, ಹೋಗ್ತೀನಿ ಹೋಗ್ತೀನಿ ಹೋಗ್ತೀನಿ.
ಅಯ್ಯಯ್ಯೋ ಶೇಖರ, ಶೇಖರು
ಶೇಖರ, ಅಲ್ಲಿ ನಿಮ್ಮವ್ವ ಬಿದ್ದು ಕಾಲು ಹೊಳಸ್ಕೊಂಡ್ ಕುಂತಾಳ, ಆಕಿ ನಳ್ಳಾಡಕತ್ತಾಳ, ನೀ ಇಲ್ಲಿ ಹುಲ್ಮನೆ ಆಡಕತ್ತೀಯಲ್ಲ.
ಬಿದ್ದಾಳ, ಕಾಲ್ ಮುರ್ಕೊಂಡಾಳ, ಸತ್ತಿಲ್ಲ ಅದಲ್ಲ ಇನ್ನ.
ಅಲ್ಲೋ, ಹಡುತ್ತಾಗಿ ಸತ್ತಿಲ್ಲ ಅಂತ ಕೇಳ್ತಿಯಲ್ಲೋ,
ಗೊತ್ತೈತ್ ಹೋಗಪ್ಪ, ನನ್ನ ಹತ್ರ ಯಾಕೆ ಬಂದಿ? ದವಾಖಾನಿಗೆ ಹೋಗಲ್ಲಿ.
ಹಂಗಾರ ಹಿಂಗ ಹೋಗಿ ಹೇಳ ನಿಮ್ಮ ಅವ್ಗ.
ಆತ್ ಹೇಳ ಹೋಗು, ನನಗೇನು ಆಗ್ಬೇಕಾಗೈತಿ ಹೇಳ ಹೋಗು.
ಹಿಂಗಂದ್ರ ಹೆಂಗ ಶೇಖರ?
ಹಿಂಗಂದ್ರೆ ಏನು ಹೇಳು ನಾನು?
ಹೇಳಿದ್ರ ನಮ್ಮ ಮಗ ಕೇಳಿಲ್ಲ, ನನ್ನ ಮಗ ನನ್ನ ಮಗ ಬೇಕಂತಂದ್ಲು. ಆಯ್ತಾಳ, ಹಿಂಗ ಹೋಗಿ ಹೇಳ್ತೀನ ನಾನು.
ಅಲ್ಲೋ, ನಿಮ್ಮ ಅವ್ವ ಬಿದ್ದಾಳ ಅಂತ ಕರೆಯಕ್ ಬಂದಾರ, ಸತ್ತಾಳ ಅಂತ ಕೇಳ್ತಿಯಲ್ಲ. ನಿಮ್ಮ ಅವ್ರಿಗಿಂತ ನಿನ್ಗೆ ಆಟನ ಹೆಚ್ಚಾಗೈತಪ್ಪ ಅಂದ್ರೆ ಏನ್ ಮಾಡಕ್ಕಾಗತ್ತ?
ತಡಿಯೋ ಮರೆಯ, ಎರಡೂವರೆ ಸಾವಿರ ಹೋಗ್ಯಾವ ನಾನು ಕೊಡ್ತೀಯ ನೀ ಕೈಲಿ?
ಅವ್ರವ್ರಿಗಿಂತ ಯಾವ್ದು ಹೆಚ್ಚಾಗೈತೆ ನಾವು?
ಎರಡೂವರೆ ಸಾವಿರ ನನ್ನ ಹೋಗ್ಯಾವು.
ಹೌದಪ್ಪ, ಅವ್ರ ಅವ್ರು ಬಿದ್ದು ಕಾಲ್ ಮುರ್ಕೊಂಡ್ರೆ ನೋಡೋರು ಯಾರು? ನೀನ್ ಆಟ ಮತ್ತೆ ಆಡಕ್ ಬರ್ತ.
ಏ ಮರ, ಅವ್ರ ಬದ್ಲಾಗಿ ನಾ ಆಡ್ತೀನಿ, ಅವ್ರನ್ನ ಕಳಿಸುವ ಮರ, ಅವ್ರ ಓವರ್ ಬಿದ್ದಾರಂತ.
ನಿಮ್ಗೆ ಎರಡುವರೆ ಸಾವಿರ ಇಲ್ರಿ, ನಾ ಕೊಡ್ತೀನಿ ಬಿಡ್ರಿ, ಹೋಲ್ ಬಿಡ್ರಿ.
ನೋಡಪ್ಪ, ನೀ ಕೊಡೋದು ನನಗೆ ಬೇಕಾಗಿಲ್ಲ. ನನ್ನ ರೊಕ್ಕ ಇವಾಗ ಗೆದ್ದಾನ, ನಾ ಆಡ ಗೆದ್ದಿಬೇಕು. ನಿನ್ನ ರೊಕ್ಕ ನಾ ಯಾಕೆ ತಗೊಲಿ?
ತಡಿಯೋ ಮಾರ, ನಾ ಹೋಗೋದಿಲ್ಲ, ಆಟ ಮುಗಿಸೇ ಹೊಕ್ಕಿನಿ.
ಹೌದಪ್ಪ ಹೌದು, ರೊಕ್ಕ ನನ್ನ ಹೋಗ್ಯಾವು, ನನಗೆ ಸಂಕಟ ಆಗುತ್ತ. ಇವಾಗೇನು
ಅವ್ರವ್ ಸತ್ರ ಚಿಂತಿಲ್ಲ, ಆಟ ಮುಖ್ಯ ಐತಿ, ಆಡ್ ಹಂಗಾರ ನೀವು.
ನಾವು ಆಡ್ತೇವಳ, ಬೇಕಾದ್ರೆ ನೀವು ಹೋಗಿ, ನೀನು ಆಡಪ್ಪ, ನೀ ಆಡು.
ಆತ್ರಿ ಅವ್ನ್ ಕಳಿಸೀನಿ ಇಲ್ಲಿ ಮನೆಗೆ.
ಹಾಂ ಹ್ಞೂ ಹ್ಞೂ ಹ್ಞೂ.
ಅಪ್ಪ ಶೇಖರ, ಅಯ್ಯೋ ಬಂದ್ಯಾ ತಮ್ಮ?
ಹ್ಞೂನಕ್ಕ. ಯಾಕ ಹೇಳಿದ್ರವ ಬಿದ್ದಾಳ ಸತ್ತಾಳ ಆಕಿ ಏನಾರ ಅಂತಾನ.
ಆ ಹಿಂಗನ್ನ ಅವ? ಅಯ್ಯಯ್ಯೋ, ಹಿಂಗೆಲ್ಲ ಮಾತಾಡವಲ್ಲವ, ಹಿಂಗ್ಯಾಕನ್ನೋ ಯಪ್ಪ ಅವ?
ಇರ್ಲಿ ನಡಿಯವ, ದಾಖಲೆ ಹೋಗು ನಡಿ.
ನಾವಲ್ಲ ತಮ್ಮ.
ಆಯ್ತು, ಅಲ್ಲಿ ರಾಮುಗ ಹೇಳ್ತೀನಂತ, ಬೇಕಾರ ಅವ್ನ್ ಕರ್ಕೊಂಡು ನೀವು ಹೋಗಾಕಂತ್ರಿ.
ಆಯ್ತಲ್ಪ, ದೌಡ್ ಕಳ್ಸಪ್ಪ.
ಹಾ ಹಾ, ಕಳಿಸ್ತೀನಿ ಕಳಿಸ್ತೀನಿ.
ಓ.
ಯವ್ವ ಯವ್ವ, ಬಿದ್ದೆ ಅಂತಲ್ಲ, ಎಲ್ಲಿ ಬಿದ್ದೆವ್ವ?
ಹಾ ಬೆದ್ದೆ ಏನ್ ಮಾಡ?
ಯವ್ವ ಇಲ್ಲ ಯವ್ವ ಯವ್ವ
ಆ ಅಯ್ಯೋ ಮುಟ್ಟಬೇಡ. ಅಯ್ಯಯ್ಯೋ
ತಡಿಯವ್ವ, ಸ್ವಲ್ಪ ಎಣ್ಣೆ ಹಚ್ಚಿರ ತಿಕ್ತೀನಿ ತಡಿಯವ್ವ, ತಡಿಯವ್ವ.
ಬ್ಯಾಡಪ್ಪ, ಅಯ್ಯೋ ಬ್ಯಾಡ ರಾಮ, ಏನಾರ ಮಾಡಿಟ್ಟು ಬಿಡು.
ಇಲ್ಲ ತಡಿಯವ್ವ, ಸ್ವಲ್ಪ ಎಣ್ಣೆ ಹಚ್ಚಿ ತಿಕ್ತೀನಿ ತಡಿಯವ್ವ.
ಅಯ್ಯೋ ಶೇಖರ, ಅಯ್ಯೋ ಏನಾರ ಮಾಡಿಟ್ಟು ಅಯ್ಯೋ ಅಯ್ಯೋ ಶೇಖರ ಎಲ್ಲದಿಯೋ?
ತಡಿ ಯವ್ವ, ಯವ್ವ ಇದ ಕಾಲು ಹೋದಲ್ಲವ? ಇಲ್ಲ ತಡಿ ಯವ್ವ, ಅಯ್ಯ ಯವ್ವ ಅಂತ
ಅಯ್ಯವ್ವ ರಾಮ ಬಿಡ. ಅಯ್ಯವ್ವ ಸತ್ನ. ಅಯ್ಯೋ
ಯವ್ವ ತಿಕ್ತೀನಿ ತಡಿಯವ್ವ, ಯಾಕೆ ಇದು ಮಾಡ್ತಿ?
ಬೇಡ ಮುಟ್ಟಬೇಡ ಅಯ್ಯವ್ವ.
ಹಂಗಾರ ರಿಕ್ಷಾ ತಗೊಂಡ್ ಬರ್ತೀನಿ ತಡಿಯವ್ವ, ದವಾಖಾನೆಗೆ ಹೋಗೋಣಂತ.
ಬ್ಯಾಡಪ್ಪ.
ರಿಕ್ಷಾ ತಗೊಂಡ್ ಬರ್ತೀನಿ ಯವ್ವ, ಬ್ಯಾಡ ಅನ್ಬೇಡ ತಡಿ.
ರಾಮ ಭಾಳ ಒಳ್ಳೆ ಹುಡುಗ ನೋಡ್ರಿ. ನಾನು ಅವನಿಗೆ ಎಷ್ಟು ತ್ರಾಸ ಕೊಟ್ಟೆ, ಅಳಸಿದ ಪಳಸಿದ ತಿನ್ನಾಕ ಕೊಟ್ಟೆ, ಅವನಿಗೆ ಉಣಿಸ್ಕೊಡ್ಲಿಲ್ಲ, ನೆಟ್ಟಿಗೆ ಇರಿಸ್ಕೊಡ್ಲಿಲ್ಲ. ಅಷ್ಟು ಕಿರಿಕಿರಿ ಮಾಡಿದ್ರು ಸತ ಆ ಕೂಸು ಯಾವುದನ್ನು ಮನಸ್ಸಿನಾಗ ಹಚ್ಕೊಳ್ಳಿಲ್ರಿ. ಎಲ್ಲ ಮರೆತು ಹೆತ್ತ ತಾಯಿಗಿಂತ ಹೆಚ್ಚಾಗಿ ನನ್ನ ದವಾಖಾನೆಗೆ ಭಾಳ ಚಂದ ಜೋಪಾನ ಮಾಡ್ದ.
ತಾಯಿನ ಕಳ್ಕೊಂಡು ನನ್ನ ಮಗ ನಿನ್ನ ನನ್ನ ತಾಯಿ ಅಂತ ತಿಳ್ಕೊಂಡಿದ್ದ ಅಂತ ನನ್ನ ಮಗನಿಗೆ ಅನ್ಯಾಯ ಮಾಡಿದ್ದೆಲ್ಲ. ಸತ್ತಾಳೇನೋ ಅಂತ ಕೇಳಿದ್ನಂತ ನಿಮ್ ತಮ್ಮ ಹೋಗಿ ಕರೆದ್ರ ಆ ಅಂತದ್ ನನ್ನ ಮಗ ಬಿಡ್ಲಿಲ್ಲ. ಓಡ್ ಬಂದು ನನ್ನ ಮಗು ಏನಾಗೈತೆ ಅಂತ ನೋಡಿ ಇದು ದವಾಖಾನಿಗೆ ಆರಾಮಾಕ ತಡಿ ಅಂತ ಹೊತ್ಕೊಂಡು ಹೋಗಿ ದವಾಖಾನಿಗೆ ತೋರಿಸಿ ಹೊಳ್ಳಿ ನಿನ್ನ ಮನೆಗೆ ಬಂದು ಕರ್ಕೊಂಬಂದು ಬಿಟ್ಟು ಹೋಗ್ಯಾನ. ಅವ್ರ ತಮ್ಮನ ಕರಿಯಾಕ ಅದು.
ಬಾರೋ ತಮ್ಮ, ನಾನು ನಿನಗೆ ಅಲ್ಲಿ ಸುಳ್ಳು ಹೇಳಿದೆ.
ಏನು?
ಅಲ್ಲೇ ನೀ ಆಟಕ್ಕೆ ಕುಂತಿದ್ಯಲ್ಲ, ದವಾಖಾನಿಂದ ಕರ್ಕೊಂಡ್ ಬಂದಿನ ಅಂದ್ರೆ ನೀನು ಬರತ್ತಿದ್ದಿಲ್ಲ.
ಹಾಂ ಹೌದಾ?
ಅದಕ್ಕೆ ಅವು ಕರ್ಕೊಂಡು ಹೋಗಿ ದವಾಖಾನೆ ತೋರಿಸಿ ಮನ್ಯಾಗ ಕುಂದ್ರಿಸೇ ನೀನು ಕರಿಯಾಕ ಬಂದೀನು.
ಆದರೂ ಎನ್ನ ಆಟಕ್ಕೆ ಬಿದ್ದದ್ದು ನನ್ನ ಕಣ್ ತೆರೆಸಿದೆಪ್ಪ ನೀನು. ಅವ್ವ ನಂಗೆ ಕ್ಷಮ ಮಾಡ್ತಾಳಂತೀಯ ಅಣ್ಣ?
ಮಾಡ್ಲಾರ್ದ ಇರ್ತಾಳೇನೋ ತಾಯಿ ಕರಳ ಅಂದ್ರೆ ಏನಂತ ತಿಳ್ಕೊಂಡಿ ನೋಡು. ತಾಯಿ ಅನ್ನೋದ ಮಮತೆ ಐತಲ್ಲ, ನಿನ್ನ ಸಲುವಾಗಿ ಜೀವ ಕೊರಗಾಕತ್ತೈತಿ. ಅದಕ್ಕೆ ನಾನು ನಿನಗೆ ಸುಳ್ಳು ಹೇಳಿ ಕರ್ಕೊಂಡ್ ಬರ್ಬೇಕಾತು ತಮ್ಮ ಅಲ್ಲಿ.
ಹೌದಾ ಅಣ್ಣ? ನಡಿ ಹಂಗಾರ,
ಹಾಂ, ಕ್ಷಮ ಮಾಡ್ತಾಳೆ. ಇನ್ಮೇಲೆ ನೀ ಆಟಕ್ಕೆ ಹೋಗ್ಬೇಡಪ್ಪ, ತಾಯಿ ಹತ್ರ ನೀ ಕ್ಷಮ ಕೇಳಿಬಿಡು, ಆ ಆಟ ಬಿಟ್ಬಿಡಪ್ಪ, ನಮ್ಮ ಸಂಸಾರ ಚಂದ ಆಕೈತಿ.
ಇನ್ನು ಹೋಗೋದಿಲ್ಲ ಅಣ್ಣ. ಆಯ್ತಣ್ಣ, ಹೋಗೋದಿಲ್ಲ. ಆಯ್ತಣ್ಣ, ಆಯ್ತಣ್ಣ, ನಡಿ.
ಆಯ್ತು ನಡಿಯಪ್ಪ ಹಂಗಾರೆ.
ಇನ್ಮೇಲಾರ ನನ್ನ ಮಗನ್ನ ನಿನ್ನ ಹೊಟ್ಟಿ ಮಗನಿಗಿಂತ ಹೆಚ್ಚಾಗಿ ಜೋಪಾನ ಮಾಡ್ತೀನಿ ಅಂದೆಲ್ಲ, ಅದ ನನಗೆ ಭಾಳ ಸಂತೋಷ ಆತು ಬಿಡು ಮರಳ, ಭಾಳ ಸಂತೋಷ ಆತು.
ಹೌದ್ರಿ ಹೌದ್ರಿ.
ಅವ್ವ ಬಂದ್ ನೋಡವ್ವ ತಮ್ಮ.
ಈಗ ನೆನಪೇನ ಆತನಪ್ಪ ನಿನಗ?
ಇಲ್ಲವ್ವ, ಅಣ್ಣ ಕರ್ಕೊಂಡ್ ಬಂದ್ ನೀವು.
ಇರ್ಲಿ ಹೇಳಪ್ಪ.
ಮಗ ಅಂತೂ ಮನ್ಸು ಗೆದ್ದ ಮಲಮಗ ಆದಿ.
ಇನ್ನು ಮೇಲೆ ನೀವಿಬ್ರು ನನ್ನ ಹೊಟ್ಟೆಯಲ್ಲಿ ಹುಟ್ಟಿದ ಮಕ್ಕಳಪ್ಪ.